ಭಟ್ಕಳ ತಾಲೂಕಿನ ಶಿರಾಲಿ ಬೇಂಗ್ರೆ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಸರಿಯಾದ ಬಸ್ ಸೌಕರ್ಯ ಇಲ್ಲದ ಕಾರಣ ಸಂಕಷ್ಟಕ್ಕೆ ಸಿಲುಕಿದ್ದು, ಗುರುವಾರ ಬೆಳಿಗ್ಗೆ ಬಸ್ಸನ್ನ ತಡೆದು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ಭಟ್ಕಳ ಶಿರಾಲಿ ಅಳ್ವೆಕೋಡಿ ಸಣಬಾವಿ ಯಕ್ಷೆಮನೆ ಬೇಂಗ್ರೆ ಮಾವಿನಕಟ್ಟೆ ಮಾರ್ಗವಾಗಿ ಬೆಳಿಗ್ಗೆ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಹೊರಡುವ ವೇಳೆ ಒಂದೇ ಬಸ್ಸು ಓಡಾಡುತ್ತಿದ್ದು, ಭಟ್ಕಳ ಪಟ್ಟಣದಲ್ಲಿರುವ ಶಾಲಾ ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಎದುರಾಗಿದೆ. ಶಿರಾಲಿ ಬೇಂಗ್ರೆ ಭಾಗದಲ್ಲಿ ಎರಡ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ನೀಡಲಾಗಿದ್ದು, ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಬಸ್ಸನ್ನ ಏರಲು ಆಗ್ತಿಲ್ಲ. ಗುರುವಾರ ಒಂದು ಬಸ್ಸಿಗೆ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ತುಂಬಲಾಗಿದೆ. ಉಳಿದ ವಿದ್ಯಾರ್ಥಿಗಳಿಗೆ ಬಸ್ಸು ಇಲ್ಲದಂತಾಗಿದ್ದು ಅನಿವಾರ್ಯವಾಗಿ ರಜೆ ಪಡೆಯಬೇಕಾಗಿದೆ. ಕೆಲವು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಿಗದಿಯಾಗಿದ್ದು ಅವರು ಏನ್ ಮಾಡಬೇಕು? ನಮಗೆ ಬಸ್ ವ್ಯವಸ್ಥೆ ಮಾಡುವವರೆಗೂ ಈಗ ಬಂದಿರುವ ಬಸ್ಸನ್ನ ಮುಂದಕ್ಕೆ ಹೋಗಲು ಬಿಡೋದಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದರಿಂದ ಸ್ಥಳದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಬಸ್ ಚಾಲಕ ನಿರ್ವಾಹಕರ ಮನವಿಯನ್ನ ವಿದ್ಯಾರ್ಥಿಗಳು ಕಿವಿಗೆ ಹಾಕೊಳ್ಳಿಲ್ಲ. ವಿದ್ಯಾರ್ಥಿಗಳ ಪ್ರತಿಭಟನೆ ಮುಂದುವರಿಯುತ್ತಿದ್ದಂತೆಯೇ ಮಾಜಿ ಶಾಸಕ ಮಂಕಾಳ ವೈದ್ಯ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರಿಗೆ ಬೆಂಬಲ ಸೂಚಿಸಿದರು. ನಂತರ ವಿದ್ಯಾರ್ಥಿಗಳನ್ನ ಸಮಾಧಾನ ಪಡಿಸಿದ ಅವರು ಪ್ರಯಾಣಕ್ಕಾಗಿ ಖಾಸಗಿ ಟೆಂಪೋ ವ್ಯವಸ್ಥೆ ಮಾಡಿಕೊಟ್ರು. ಮಾಜಿ ಶಾಸಕ ಮಂಕಾಳ ವೈದ್ಯ ವಿದ್ಯಾರ್ಥಿಗಳ ಬಸ್ ಸೌಕರ್ಯದ ಸಮಸ್ಯೆಯ ಕುರಿತಂತೆ ಬಸ್ ಡಿಪೋಗೆ ತೆರಳಿ ವ್ಯವಸ್ಥಾಪಕ ದಿವಾಕರ್ ಅವರೊಂದಿಗೆ ಸಮಾಲೋಚನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯಾಗಿದೆ ಎನ್ನುವುದಕ್ಕೆ ವಿದ್ಯಾರ್ಥಿಗಳ ಪ್ರತಿಭಟನೆಯೇ ಸಾಕ್ಷಿಯಾಗಿದೆ. ಶಿರಾಲಿ ಬೇಂಗ್ರೆ ಸುತ್ತಮುತ್ತ ಎರಡ್ನೂರ ಐವತ್ತರಷ್ಟು ವಿದ್ಯಾರ್ಥಿಗಳಿಗೆ ಪಾಸ್ ನೀಡಲಾಗಿದೆ. ತಾನು ಶಾಸಕನಾಗಿದ್ದಾಗ ಈ ಭಾಗದಲ್ಲಿ ಎಂಟು ಬಸ್ಗಳನ್ನ ಓಡಿಸಲಾಗ್ತಿತ್ತು. ಈಗ ಎಲ್ಲಾ ಬಸ್ಗಳನ್ನ ಕುಮಟಾಕ್ಕೆ ಕಳುಹಿಸಲಾಗಿದೆ. ಇಲ್ಲಿನ ವ್ಯವಸ್ಥಾಪಕರನ್ನ ಕೇಳಿದ್ರೆ ಆರ್ಥಿಕ ಹೊರೆ ಇದೆ, ನಿಭಾಯಿಸೋದು ಕಷ್ಟ ಎಂದು ಹೇಳ್ತಿದ್ದಾರೆ. ಇದು ಭಟ್ಕಳ ಮಾತ್ರವಲ್ಲ, ಇಡೀ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಇಂತಹ ವಾತಾವರಣ ಇದೆ. ಭಟ್ಕಳ ಬಸ್ ನಿಲ್ದಾಣದ ಕಥೆಯನ್ನಂತೂ ಕೇಳೋದೇ ಬೇಡ. ವಿದ್ಯಾರ್ಥಿಗಳು, ಸಾಮಾನ್ಯ ಜನರು ಯಾರೂ ಒಳಗೆ ಕಾಲಿಡದಂತಹ ಸ್ಥಿತಿ ಇದೆ. ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಸಾರಿಗೆ ವ್ಯವಸ್ಥೆ ಸರ್ಕಾರದಿಂದ ಆಗದೇ ಇದ್ರೆ ಸಾರ್ವಜನಿಕವಾಗಿ ಹೇಳಿ, ತಾನೇ ಖಾಸಗಿ ಬಸ್ ವ್ಯವಸ್ಥೆಯನ್ನ ಮಾಡಿಕೊಡ್ತೇನೆ. ಯಾವುದೇ ಪ್ರತಿಕ್ರಿಯೆ ಸಿಗದೇ ಇದ್ರೆ ಹೋರಾಟ ನಿಶ್ಚಿತ ಎಂದು ವಿವರಿಸಿದ್ರು.
ಬಸ್ಸು ಶಾಲೆ ಮಕ್ಕಳಿಗೆ ತೊಂದರೆ ಆಗ್ತದೆ ಅಂದೇಳಿ ಹೇಳಿದರು. ಆ ದಿನ ನಾನು ಮತ್ತೆ ಮಾತಾಡದೆ ಅಲ್ಲಿಗೆ ಸರಿ ಆಗ್ತದೆ ಅಂದೇಳಿ ನೋಡಿದೆ. ಇವತ್ತು ನೋಡಿದರೆ ಮತ್ತೆ ಪುನಃ ನೂರುಗಟ್ಟಲೆ ಮಕ್ಕಳು ಅಲ್ಲಿ ಇದ್ದಾರೆ.
ಇವ್ರ ಬಸ್ಸು ಫುಲ್ ಆಗಿದೆ. ಫುಲ್ ಅಂದ್ರೆ ಹೆಚ್ಚು ಕಡಿಮೆ ಒಂದು ಬಸ್ಸಲ್ಲಿ ನಲವತ್ತೆಂಟು ಸೀಟ್ ಹಾಕಬೇಕು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ನೂರೈವತ್ತು ಸೀಟ್ ಹಾಕಿದ್ದಾರೆ. ಇನ್ನೂರೈವತ್ತು ಬಸ್ ಪಾಸ್ ಇಶ್ಯೂ ಮಾಡಿದ್ದಾರೆ ಶಿರಾಲಿ ಮತ್ತು ಬೆಂಗ್ರೆಗೆ. ಯಾವುದೇ ಬಸ್ ವ್ಯವಸ್ಥೆ ಇಲ್ಲ. ಅಷ್ಟೊತ್ತಿಗೆ ಮತ್ತೆ ಇವತ್ತು ಪುನಃ ಅಲ್ಲಿ ಊರ ಮಕ್ಕಳೆಲ್ಲ ಸ್ಟ್ರೈಕ್ ಮಾಡಿ ಇದ್ದ ಮಕ್ಕಳಿಗೆ ಮಹೀಂದ್ರ ಗಾಡಿ ಮಾಡಿ ಟೆಂಪೋ ಮಾಡಿ ಅವರಿಗೆ ಸ್ಕೂಲಿಗೆ ಕಳಿಸುವ ವ್ಯವಸ್ಥೆ ಮಾಡಿದ್ರು. ಎಕ್ಸಾಮ್ ಇದೆ ಅಂದೇಳಿ ಮತ್ತೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂದೇಳಿ ಮತ್ತೆ ಈ ಬಸ್ಸನ್ನು ಮತ್ತೆ ಬಿಟ್ಟೆ. ಡಿಪೋ ಮ್ಯಾನೇಜರಿಗೆ ಮಾತಾಡಿದೆ ನಾನು. ಫೋನಲ್ಲಿ ಮಾತಾಡಿದಾಗ ಹೇಳಿದ್ರು, ಇಲ್ಲ ನಾವು ಶೆಡ್ಯೂಲ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದೇವೆ, ಲಾಸಲ್ಲಿದೆ, ಡೀಸೆಲ್ ಮೇಂಟೆನೆನ್ಸ್ ಆಗೋದಿಲ್ಲ, ಡ್ರೈವರ್ ಇಲ್ಲ, ಕಂಡಕ್ಟರ್ ಇಲ್ಲ. ನಾನು ಕೊಟ್ಟಿದ್ದೆ ಇಪ್ಪತ್ತು ಬಸ್ ಎಲ್ಲೋಯ್ತ್ರಿ, ಸಿಟಿ ಬಸ್ ಬಿಟ್ಟಿದ್ದೆ ನಾನು ಭಟ್ಕಳ ಹೊನ್ನಾವರಕ್ಕೆ. ಪ್ರತಿಯೊಂದು ಹಳ್ಳಿಗೂ ಒಂದೊಂದು ಬಸ್ ಸಪ್ರೇಟ್ ಆಗಿ ಬಿಟ್ಟಿದ್ದೆ, ಮಾ ಮುಂಡಳ್ಳಿ ಮತ್ತು ಅಳವಿಕೋಡಿ ಎಲ್ಲ. ಆ ಬಸ್ ಎಲ್ಲೋಯ್ತು ಕೇಳಿದ್ರೆ ಹತ್ತು ಬಸ್ ತೆಗೆದು ಕುಮಟಾ ಕೊಟ್ಟಿದ್ದಾರೆ ಅಂತ ಹೇಳಿ. ಶಾಲೆ ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ತೊಂದರೆ ಆಗ್ಲಿಕ್ಕೆ ಕೊಡೋದಿಲ್ಲ.
ಒಂದು ಕಡೆ ಬಸ್ಸನ್ನ ನಿಲ್ಲಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸುತ್ತಿದ್ರೆ ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಮಂಕಾಳ್ ವೈದ್ಯ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಸರ್ಕಾರ ದಿವಾಳಿಯಾಗಿದ್ದು ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಸಮಸ್ಯೆ ಬಗೆಹರಿಸುವವರೆಗೂ ಕದಲೋದು ಬೇಡ ಎಂದು ಅಸಮಾಧಾನ ಹೊರಹಾಕಿದ್ರು. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ದೈಮನೆ, ಸಮಸ್ಯೆಯನ್ನ ರಸ್ತೆಯಲ್ಲಿ ಬಗೆಹರಿಸಿಕೊಳ್ಳಲು ಆಗೋದಿಲ್ಲ, ಮೊದಲು ಬಂದ ಬಸ್ಸನ್ನ ಕಳುಹಿಸೋಣ, ನಂತರ ಅಧಿಕಾರಿಗಳೊಂದಿಗೆ ಮಾತನಾಡಿ ಪರಿಹಾರ ಕಂಡುಕೊಳ್ಳೋಣ. ಇನ್ನು ಚುನಾವಣೆಗೆ ಒಂದು ವರ್ಷ ಬಾಕಿ ಇದೆ. ಚುನಾವಣಾ ಸಂದರ್ಭದಲ್ಲಿ ಪಕ್ಷದ ಭಾಷಣ, ರಾಜಕಾರಣ ಮಾಡಿದರಾಯಿತು ಎಂದರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಮಂಕಾಳ್ ವೈದ್ಯ, ನಮಗೆ ಜನರ ಸಮಸ್ಯೆಯೇ ಮುಖ್ಯವಾಗಿದೆ. ಬಿಜೆಪಿಯವರು ಪ್ರತಿ ಚುನಾವಣೆಯಲ್ಲಿ ಯಾವ ಯಾವ ವಿಷಯವನ್ನ ಹಿಡಿದುಕೊಂಡು ಬರ್ತಾರೆ ಎನ್ನುವುದು ಗೊತ್ತಿದೆ. ಚಿತ್ತರಂಜನ್, ತಿಮ್ಮಪ್ಪ ನಾಯ್ಕ್, ಪರೇಶ್ ಮೇಸ್ತಾ ವಿಷಯವನ್ನ ಹಿಡಿದುಕೊಂಡೇ ಚುನಾವಣೆಗೆ ಬರುವುದಲ್ಲದೆ ಯಾರಿಗೆ ನ್ಯಾಯ ಒದಗಿಸಿದ್ದೀರಿ ಎನ್ನುವುದು ಗೊತ್ತಿದೆ ಎಂದು ತಿರುಗೇಟು ನೀಡಿದ್ರು. ಹಿರಿಯ ನಾಯಕ ಶಾಸಕ ಆರ್ ವಿ ದೇಶಪಾಂಡೆ ಅವರು ಮುಂಬರುವ ವಿಧಾನಸಭಾ ಚುನಾವಣೆಯಿಂದ ಹಿಂದೆ ಸರಿದು ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಅವರಿಗೆ ಅವಕಾಶ ನೀಡಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಟಿಎಪಿಸಿಎಂಎಸ್ ಅಧ್ಯಕ್ಷ ತುಕಾರಾಂ ಗೌಡ ವಿನಂತಿ ಮಾಡಿದ್ದಾರೆ. ಗುರುವಾರ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಶಾಸಕ ಆರ್ ವಿ ದೇಶಪಾಂಡೆಯವರು ಸತತವಾಗಿ ಶಾಸಕರಾಗಲು ಹಗಲಿರುಳು ಶ್ರಮಿಸಿದ ಘೋಟ್ನೇಕರ್ ಅವರಿಗೆ ಮುಂಬರುವ ವಿಧಾನಸಭಾ ಚುನಾವಣೆಗೆ ಅವಕಾಶ ಕಲ್ಪಿಸಬೇಕು ಎಂದರು. ಘೋಟ್ನೇಕರ್ ಅವರ ಪಕ್ಷನಿಷ್ಠೆ ಹಾಗೂ ಸಂಘಟನೆಯಿಂದಾಗಿ ಪಕ್ಷವು ಸೂಕ್ತ ಸ್ಥಾನಮಾನಗಳನ್ನು ನೀಡಿದೆ. ಅದರಂತೆ ಮುಂಬರುವ ವಿಧಾನಸಭೆ ಚುನಾವಣೆಗೂ ಸಹ ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸಿದರು. ಎಸ್ಎಲ್ಜಿಯವರ ಮುಂದಾಳತ್ವದಲ್ಲಿ ಸ್ಥಳೀಯ ಸಂಸ್ಥೆಗಳು ಹಾಗೂ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ಅಭೂತಪೂರ್ವ ಸಾಧನೆಯನ್ನ ಮಾಡಿದೆ. ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡು ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಸಕ್ರಿಯರಾಗಿರುವ ನಮ್ಮ ನಾಯಕರಿಗೆ ಟಿಕೆಟ್ ನೀಡಬೇಕು ಎಂದರು. ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್ ಅವರು ಬಣ ರಾಜಕೀಯವನ್ನ ಆರಂಭಿಸಿದ್ದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸಿ ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷದಲ್ಲಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಕಳೆದ ಎರಡು ದಶಕಗಳಿಂದ ಪಕ್ಷಕ್ಕಾಗಿ ದುಡಿದು ವಿಧಾನ ಪರಿಷತ್ ಸದಸ್ಯರಾದ ಘೋಟ್ನೇಕರ್ ಅವರ ಭಾವಚಿತ್ರವನ್ನ ಬ್ಲಾಕ್ ಕಾಂಗ್ರೆಸ್ ಕಚೇರಿ ಎದುರಿನ ಬ್ಯಾನರ್ನಲ್ಲಿ ಕೈಬಿಟ್ಟಿರೋದನ್ನ ತೀವ್ರವಾಗಿ ಖಂಡಿಸಿ ಅವರ ಬೆಂಬಲಿಗರಾದ ನಾವು ಘೋಟ್ನೇಕರ್ ಫೋಟೋವನ್ನ ಸೇರಿಸಿ ನೂತನ ಬ್ಯಾನರ್ ಅಳವಡಿಸಿದ್ದೇವೆ. ಆದರೆ ಕಚೇರಿಯಲ್ಲಿದ್ದ ದಸ್ತಾವೇಜುಗಳನ್ನ ಹೊತ್ತೊಯ್ದಿದ್ದಾರೆ ಎಂದು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ ಪಕ್ಷದ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್ ಅವರ ಇಂತಹ ಕೀಳು ಮಟ್ಟದ ರಾಜಕಾರಣದಿಂದಾಗಿ ಪಕ್ಷದ ಮಾನ ಮರ್ಯಾದೆ ಹಾಳಾಗ್ತಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಚೌಹಾಣ್ ಮಾತನಾಡಿ, ಅಧ್ಯಕ್ಷರ ಬೇಜವಾಬ್ದಾರಿತನದ ನಡೆಯಿಂದಾಗಿ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತಿದೆ. ಮುಂಬರುವ ದಿನಗಳಲ್ಲಿ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಪಕ್ಷದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗಲಿದೆ ಎಂದರು. ವಿರೋಧ ಪಕ್ಷಗಳು ನಮ್ಮ ಮೇಲೆ ಸವಾರಿ ಮಾಡುವುದು ಶತಸಿದ್ಧ. ಆದ್ದರಿಂದ ಪಕ್ಷದ ವರಿಷ್ಠರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಬದಲಾಯಿಸಬೇಕೆಂದು ಒತ್ತಾಯಿಸಿದರು. ಅಲ್ಪಸಂಖ್ಯಾತರು ಎಸ್ಎಲ್ಜಿ ಅವರ ಪರವಾಗಿಲ್ಲ ಎಂಬ ಅಧ್ಯಕ್ಷರ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸುತ್ತೇನೆ. ಶೇಕಡಾ ತೊಂಬತ್ತರಷ್ಟು ಅಲ್ಪಸಂಖ್ಯಾತರು ಘೋಟ್ನೇಕರ್ ಅವರ ಪರವಾಗಿದ್ದಾರೆ ಎಂದು ಹಿರಿಯ ಮುಖಂಡ ಗುಲಾಬಶ್ಯ ಲತೀಪ್ಪನವರ್ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಉಪಾಧ್ಯಕ್ಷ ಸಂತೋಷ್ ಮಿರಾಶಿ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ಅಶ್ಫಾಕ್ ಅಹ್ಮದ್ ಪುಂಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೈತಾನ್ ಬಾರ್ಬೋಜಾ, ವಾಮನ್ ಮಿರಾಶಿ, ಅಬ್ದುಲ್ ಸಲಾಂ ದಲಾಲ್, ಸಂಜು ಪಾಟೀಲ್, ಜಮೀರ್ ತಂಬುಳಿ, ಚಂದ್ರಹಾಸ್ ಪೂಜಾರಿ, ತೌಸಿಫ್ ಬಿಪಾರಿ ಹಾಗೂ ಇನ್ನಿತರ ಪ್ರಮುಖರು ಮತ್ತು ಕೆಲ ಪುರಸಭಾ ಸದಸ್ಯರು ಉಪಸ್ಥಿತರಿದ್ದರು. ಶಿವ ಮತ್ತು ಗಂಗೆಯ ವಿವಾಹ ನಿಶ್ಚಿತಾರ್ಥದ ವಿಶಿಷ್ಟ ಹಬ್ಬ ಗಂಗಾಷ್ಟಮಿಯಂದು ನಡೆಯುತ್ತದೆ. ಗೋಕರ್ಣದ ಗಂಗಾವಳಿಯಲ್ಲಿರುವ ಗಂಗಾಮಾತಾ ಮಂದಿರದಲ್ಲಿ ಜಾತ್ರೆಯೇ ನಡೆಯುತ್ತದೆ. ರೂಢಿಗತ ಪರಂಪರೆಯಂತೆ ಬಹು ವಿಶಿಷ್ಟ ಪರಶಿವನ ಮದುವೆಯ ನಿಶ್ಚಿತಾರ್ಥ ನೋಡಬೇಕೆಂದ್ರೆ ಗಂಗಾವಳಿಗೆ ಬರಬೇಕು. ಹಾಗಿದ್ದಲ್ಲಿ ಗಂಗೆ ಪರಶಿವನ ಮದುವೆ ಹೇಗಾಗುತ್ತೆ ಗೊತ್ತಾ? ಇಲ್ಲಿದೆ ನೋಡಿ ಒಂದು ವರದಿ.
ಗಂಗಾಮಾತೆ ಗೋಕರ್ಣ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ಅಂಬಿಗ ಸಮಾಜದ ಆರಾಧ್ಯ ದೇವತೆಯಾಗಿದೆ. ಪ್ರತಿ ವರ್ಷ ಅಶ್ವಿನಿ ಬಹುಳ ಅಷ್ಟಮಿ ದಿನದ ಮಧ್ಯರಾತ್ರಿಯಲ್ಲಿ ಬಿರುದು ಬಾವಲಿ ವಾದ್ಯಗಳೊಂದಿಗೆ ಮಹಾಬಲೇಶ್ವರ ದೇವರ ಉತ್ಸವ ಕಡಲಗುಂಟ ಸುಮಾರು ಐದು ಕಿಲೋಮೀಟರ್ ಸಾಗಿ ಗಂಗೆಕೊಳ್ಳ ಗ್ರಾಮದ ಪ್ರವೇಶವಾಗುತ್ತದೆ. ಇಲ್ಲಿ ಉತ್ತರ ಗಂಗೆ ಉಕ್ಕುತ್ತಾಳೆ ಹಾಗೂ ಇಲ್ಲಿ ದೇವರು ಸ್ನಾನ ಮಾಡಿ ಪೂಜೆ ಸ್ವೀಕರಿಸಿ ಕತ್ತಲಿರುವಾಗಲೇ ಗಂಗಾಮಾತಾ ದೇವಸ್ಥಾನಕ್ಕೆ ತೆರಳಿ ಶಿವನ ಬರುವಿಕೆಯನ್ನ ಅರಿತ ಗಂಗೆ ಮಾರುವೇಷದಲ್ಲಿ ಬರುವ ಶಿವನೊಂದಿಗೆ ಸಂವಾದ ನಡೆಯುತ್ತದೆ. ಕೊನೆಗೆ ತಾನೇ ಪರಶಿವನೆಂದು ನಿನ್ನ ಪರೀಕ್ಷಿಸಲೆಂದು ಹೇಳಿ ತನ್ನ ನಿಜರೂಪ ತೋರುತ್ತಾನೆ. ಇವೆಲ್ಲವೂ ಅರ್ಚಕರ ನಡುವಿನ ಶಿವಗಂಗಾ ಕಥಾಸಾರದ ಸಂವಾದ ಬಲು ವಿಶೇಷವಾಗಿರುತ್ತದೆ. ಪೂರ್ವ ದಿಗಂತದಲ್ಲಿ ಸೂರ್ಯೋದಯವಾಗುತ್ತಿದ್ದಂತೆ ಸಂವಾದವು ಕೊನೆಗೊಂಡು ನಿಶ್ಚಿತಾರ್ಥಕ್ಕೆ ಅಣಿಯಾಗ್ತಾರೆ. ಅಂಬಿಗರ ಉರಿಯನ ಮನೆತನದ ಬುಧುವಂತರು ತಾಂಬೂಲ ವಿನಿಮಯದೊಂದಿಗೆ ಪೂಜಾ ವಿಧಿವಿಧಾನಗಳು ನೆರವೇರುತ್ತದೆ. ನಂತರ ಶಿವನ ಉತ್ಸವ ಮಾರ್ಗದುದ್ದಕ್ಕೂ ಆರತಿ ಸ್ವೀಕರಿಸುತ್ತಾ ಗೋಕರ್ಣದ ಮಹಾಬಲೇಶ್ವರ ಮಂದಿರಕ್ಕೆ ಹಿಂದಿರುಗುತ್ತದೆ. ಇದಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಶಿವನು ದಸರಾ ಹಬ್ಬದ ಸಂದರ್ಭದಲ್ಲಿ ಚೆಲುವೆಯೂ ಸೌಂದರ್ಯವತಿಯೂ ಆದ ಗಂಗೆಯ ರೂಪಕ್ಕೆ ಮನಸೋತು ಅವಳನ್ನ ಮದುವೆಯಾಗಲು ನಿಶ್ಚಯಿಸುತ್ತಾನೆ. ಆದ್ರೆ ಈಗಾಗಲೇ ಮದುವೆಯಾಗಿರುವ ಗೌರಿಯನ್ನ ಬಿಡಲಾಗದೆ ಇರೋದ್ರಿಂದ ಗೌರಿಗೆ ವಿಷಯ ತಿಳಿಯದಂತೆ ಗಂಗೆಯನ್ನ ಮದುವೆಯಾಗಲು ನಿಶ್ಚಯಿಸ್ತಾನೆ. ಗೌರಿ ಗಾಢ ನಿದ್ದೆಯಲ್ಲಿದ್ದಾಗ ಕೃಷ್ಣ ಪಕ್ಷ ಅಷ್ಟಮಿಯ ಮಧ್ಯರಾತ್ರಿಯಲ್ಲಿ ಸಮುದ್ರ ದಂಡೆಯಲ್ಲಿ ತನ್ನ ಪರಿವಾರದೊಂದಿಗೆ ಸಾಗಿ ಅಲ್ಲಿ ಗಂಗೆಯನ್ನ ವರಿಸಲು ಬರುತ್ತಾನೆ. ಶಿವನು ಮಾರುವೇಷದಲ್ಲಿ ಹೋಗಿ ಗಂಗೆಯ ಹತ್ತಿರ ಬಾಗಿಲು ತೆರೆಯಲು ಕೇಳುತ್ತಾನೆ. ಆಗ ಗಂಗೆಯು ಶಿವನು ಬರುವವರೆಗೂ ಬಾಗಿಲು ತೆರೆಯೋದಿಲ್ಲ ಎನ್ನುತ್ತಾಳೆ. ಹೀಗೆ ವಾಗ್ವಾದ ನಡೆದು ಕೊನೆಗೂ ಶಿವನು ನಿಜರೂಪ ತಿಳಿಸಿ ಮದುವೆ ನಿಶ್ಚಯಿಸಿಕೊಳ್ತಾನೆ. ಈ ಸಂದರ್ಭದಲ್ಲಿ ಉತ್ತರ ಗಂಗೆಯು ಉಕ್ಕುತ್ತಾಳೆ. ಮಹಾಬಲೇಶ್ವರ ಸ್ನಾನ ಮಾಡುವಾಗ ಆ ಭಾಗದ ನೀರು ಸಿಹಿಯಾಗುತ್ತದೆ ಎಂಬ ಅಂಶ ಈಗಲೂ ಇದೆ. ರೂಢಿಗತ ಪರಂಪರೆಯಂತೆ ಬಹು ವಿಶಿಷ್ಟ ಪರಶಿವನ ಮದುವೆಯ ನಿಶ್ಚಿತಾರ್ಥ ನೋಡಬೇಕೆಂದ್ರೆ ಗೋಕರ್ಣ ಗಂಗಾವಳಿಗೆ ಬರಬೇಕು. ರಾತ್ರಿ ಉಳಿದು ಬೆಳಗಿನ ಜಾವದಲ್ಲಿ ನಡೆಯುವ ದೇವರ ಕಾರ್ಯಕ್ರಮ ನೋಡೋದೇ ವಿಶೇಷ. ಅದರಂತೆ ಕಡಲ ಮಕ್ಕಳು ದೇವತೆ ಆರಾಧನೆ ಮಾಡೋದು ವಿಶೇಷವೇ. ಈ ವರ್ಷ ಗುರುವಾರ ರಾತ್ರಿ ಮಹಾಬಲೇಶ್ವರ ಮಂದಿರದಿಂದ ಉತ್ಸವ ಹೊರಟು ಬೆಳಗಿನ ಜಾವ ದೇವರ ನಿಶ್ಚಿತಾರ್ಥ ನಡೆಯಲಿದೆ. ಗಂಗಾಮಾತೆಯ ಕಡೆಯವರಾದ ಅಂಬಿಗ ಸಮಾಜದವರು ಸಡಗರದಿಂದ ತಯಾರಾಗಿರುವುದರ ಜೊತೆಗೆ ಗಂಗಾವಳಿ ಗಂಗಾಮಾತಾ ದೇವಾಲಯದಲ್ಲಿ ಜಾತ್ರೆಗೆ ನೆರೆದಿರುತ್ತದೆ. Karavali Munjavu digital news, Vinayak Shastri, Gokarna.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, Karwar. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.